ನಮಸ್ಕಾರ ಸ್ನೇಹಿತರೆ, ನಾನು ಭಾರತಿ. ನಾವಿವಾಗ ಗೌಡನಗೆರೆ ಚಾಮುಂಡೇಶ್ವರಿ ದೇವಸ್ಥಾನದಿಂದ ಗೆಜ್ಜಲಗೆರೆ ಸಾಯಿಬಾಬಾ ದೇವಸ್ಥಾನಕ್ಕೆ ಬಂದಿದ್ದೀವಿ ಸ್ನೇಹಿತರೆ. ಗೌಡನಗೆರೆಯಿಂದ ಅಲ್ಲೇ ಪಕ್ಕದಲ್ಲಿರೋ ಮಂಡ್ಯ ಹತ್ರ ಇರೋ ಗೆಜ್ಜಲಗೆರೆ ಸಾಯಿಬಾಬಾ ದೇವಸ್ಥಾನಕ್ಕೆ ನಾವು ಬಂದಿದ್ದೀವಿ. ನಾವು ಇಲ್ಲಿಂದ ಗೌಡನಗೆರೆಯಿಂದ ಮೇಲ್ಕೋಟೆಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಬಸ್ಸಲ್ಲಿ ಎಲ್ಲರೂ ಎದುರಿಸ್ಬಿಟ್ರು. ಇವಾಗ ನೀವು ಇವಾಗ ಹೋಯ್ತಾ ಇದ್ದರೆ ನೀವು ಆ ಕಡೆಯಿಂದ ಬರೋದು ಲೇಟ್ ಆಯ್ತೈತೆ, ತುಂಬ ದೂರ ಐತೆ, ನೈಟ್ ಬರೋಕ್ಕಾಗಲ್ಲ, ನೀವು ಬರೋದು ಬಂದಿದ್ದೀರಾ, ಇಲ್ಲೇ ಮಂಡ್ಯ ಹತ್ರ ಸಾಯಿಬಾಬಾ ದೇವಸ್ಥಾನ ಚೆನ್ನಾಗೈತೆ, ಅದನ್ನು ನೋಡಿಕೊಂಡು ನೀವು ಹೋಗ್ರಿ ಅಂತ ಹೇಳಿದ್ರು. ಅದರಿಂದ ನಾವು ಸೆಂಟ್ರಲ್ಲೇ ಮಂಡ್ಯ ಹತ್ರನೇ ಇಳ್ಕೊಂಡ್ಬಿಟ್ವಿ ಬಸ್ಸಲ್ಲಿ. ಇಳ್ಕೊಂಡು ಒಂದು ಮಂಡ್ಯದಿಂದ ಸ್ವಲ್ಪ ಮುಂದಕ್ಕೆ ನಡ್ಕೊಂಡು ಹೋಗಬೇಕು. ಅಲ್ಲಿ ಹೋದರೆ ಸಾಯಿಬಾಬಾ ದೇವಸ್ಥಾನ ಐತೆ, ಗೆಜ್ಜಲಗೆರೆ ಸಾಯಿಬಾಬಾ ದೇವಸ್ಥಾನ, ಗೆಜ್ಜಲಗೆರೆ ಅಂತಲೇ ಐತೆ. ಅಲ್ಲಿ ಸಾಯಿಬಾಬಾ ದೇವಸ್ಥಾನ ಐತೆ ಸ್ನೇಹಿತರೆ. ಅದು ಸುಮಾರು ಒಂದೂವರೆ ಕಿಲೋಮೀಟ್ರ್ ಒಳಗಡೆ ನಡ್ಕೊಂಡು ಹೋಗಬೇಕು. ಅಲ್ಲಿಳಿದು ಇಳಿದು ಹೋದರೆ ತುಂಬ ಚೆನ್ನಾಗೈತೆ ಸಾಯಿಬಾಬಾ ದೇವಸ್ಥಾನ. ಅಲ್ಲಿ ಏನೋ ಪೌರ್ಣಮಿನಲ್ಲಿ ಏನೋ ಒಂದು ಚಮತ್ಕಾರ ನಡೆದೈತಂತೆ, ತುಂಬ ಜನ ಬರ್ತಾರೆ. ಅವತ್ತು ಬೇರೆ ನಾವು ಹೋಗಿದ್ದು ಗುರುವಾರ ಇತ್ತಲ್ವ, ಬಸ್ಸಲ್ಲಿ ಸುಮಾರು ಜನ ನೀವು ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗ್ರಿ ಹೋಗ್ರಿ ಅಂತ ಸುಮಾರು ಜನ ಹೆಂಗಸ್ರು ಹೇಳಿದ್ರು. ಸರಿ, ಗುರುವಾರ ಬೇರೆ ಇತ್ತು, ಇನ್ನು ಅಲ್ಲಿ ಹೋಗೋಕ್ಕಾಗಲ್ಲ, ಏನು ಮಾಡೋದು ಅಂತೇಳಿ ನಾವು ನಮ್ಮ ಫ್ರೆಂಡ್ಸ್ಗಳೆಲ್ಲ ನೋಡಿ ಎಲ್ಲರೂ ಮಾತಾಡಿಕೊಂಡು ಬಸ್ಸಲ್ಲೇನು ಹೋಗಿಲ್ಲ, ನಡ್ಕೊಂಡೇ ಹೋಗಿದ್ದೀವಿ ಸ್ನೇಹಿತರೆ. ನಡ್ಕೊಂಡು ಹೋಗ್ಬಿಟ್ಟು ಅಲ್ಲೂ ಸುಧಾ ಮತ್ತು ಅಲ್ಲಿ ಹೋಗೋ ಅಷ್ಟರಲ್ಲಿ ಇಲ್ಲಿ ಬೆಳಗ್ಗೆ ಊಟ ಮಾಡಿದ್ವಿ. ಅಲ್ಲಿ ಮಧ್ಯಾಹ್ನ ಅಲ್ಲೂ ಅನ್ನ ಪ್ರಸಾದ ಇತ್ತು, ಗುರುವಾರ ಇರೋದ್ರಿಂದ ತುಂಬ ಚೆನ್ನಾಗೈತೆ ಸಾಯಿಬಾಬಾ ದೇವಸ್ಥಾನ. ನೀವು ಆ ಕಡೆ ಏನಾದರೂ ಹೋದರೆ ನೋಡ್ಕೊಂಡು ಬನ್ನಿ. ಗೆಜ್ಜಲಗೆರೆ ಅಂತೇಳಿ ಮಂಡ್ಯ ಹತ್ರ ಹೇಳಿದ್ರೆ ಗೆಜ್ಜಲಗೆರೆ ಸಾಯಿಬಾಬಾ ದೇವಸ್ಥಾನ ಹತ್ರ ಇಳಿಸಿ ಅಂತ ಅಂತಂದರೆ ಬಸ್ಸಲ್ಲಿ ಇಳಿಸ್ತಾರೆ ಸ್ನೇಹಿತರೆ. ಅಲ್ಲಿ ಒಂದು ಸ್ಟಾಪ್ ಕೊಡ್ತಾರೆ, ಇಳಿಸ್ತಾರೆ. ಅಲ್ಲಿಂದ ಸುಮಾರು ಒಂದೂವರೆ ಕಿಲೋಮೀಟ್ರ್ ನಾವು ನಡೆದಿದ್ದೀವಿ. ನಾವು ಬಸ್ಗೇನು ಹೋಗಿಲ್ಲ, ಕೇಳ್ಕೊಂಡು ಕೇಳ್ಕೊಂಡು ಹೋದ್ವಿ. ಅಂದರೆ ವಾತಾವರಣ ಎಲ್ಲ ಹಳ್ಳಿ ವಾತಾವರಣನೇ ತುಂಬ ಚೆನ್ನಾಗೈತೆ ಸ್ನೇಹಿತರೆ ನೋಡೋಕ್ಕೆ. ನೋಡಿ, ನಾವೆಲ್ಲ ನಾವು ಸ್ನೇಹಿತರು ಮಕ್ಕಳು ಅವರು ಎಲ್ಲ ಆಟ ಆಡಿಕೊಂಡು ನಡ್ಕೊಂಡು ಹೋಯ್ತಾ ಇದ್ದೀವಿ ಮಾತಾಡಿಕೊಂಡು. ಎಲ್ಲ ರಾಗಿ ತೋಟ, ಭತ್ತ ಎಲ್ಲ ಬೆಳೆದಿದ್ರು. ನೋಡಿ, ತುಂಬ ದಿನ ಆಗಿತ್ತು ಹಳ್ಳಿ ಕಡೆ ಹೋಗಿನೇ ತುಂಬ ದಿನ ಆಗ್ಬಿಟ್ಟಿದ್ದು ಇದು ವಾತಾವರಣ. ಸಿಟಿನಲ್ಲಿದ್ದು ಇದ್ದು ಕೆಲಸ ಮಾಡಿಕೊಂಡೇ ಇರ್ತೀವಿ. ನೋಡಿ, ಈ ವಾತಾವರಣ ನೋಡೋಕ್ಕೆ ಎಷ್ಟು ಚೆನ್ನಾಗೈತೆ ಅಂತಂದರೆ ಹೇಳೋಕ್ಕಾಗಲ್ಲ, ಎರಡು ಕಣ್ಣು ಸಾಲಲ್ಲ ನೋಡೋಕ್ಕೆ. ಆ ಭತ್ತ, ರಾಗಿ, ಮರ, ಗಿಡ. ನೋಡಿ ಸ್ನೇಹಿತರೆ, ಸಾಯಿಬಾಬಾ ದೇವಸ್ಥಾನಕ್ಕೆ ಬಂದಿದ್ದೀವಿ ನಡ್ಕೊಂಡು. ತುಂಬ ಚೆನ್ನಾಗೈತೆ ಸ್ನೇಹಿತರೆ. ದರ್ಶನ ಎಲ್ಲ ಆಯಿತು. ಇಲ್ಲಿಂದಾನೇ ಅನ್ನ ಊಟ ಮಾಡಿಕೊಂಡು, ಅನ್ನ ಪ್ರಸಾದ ಕೊಟ್ಟರು, ಊಟ ಮಾಡಿಕೊಂಡು ಮತ್ತೇನೆ ಸರಿ ಇನ್ನು ಸಾಯಂಕಾಲ ಟೈಮ್ ಆಗಿಬಿಡುತ್ತೆ, ಸರಿ ಹೋಗೋಣ ಅಂತ ಹೇಳಿ ದರ್ಶನ ಎಲ್ಲ ಆದಮೇಲೆ ನಾವು ರಿಟರ್ನ್ ಬೆಂಗಳೂರಿಗೆ ಹೊರಟಿದ್ದೀವಿ. Thank you ಸ್ನೇಹಿತರೆ.